ಸಮಾಜ ಬಾಂಧವರಿಗೆ ನಮಸ್ಕಾರ. ಸ್ನೇಹಿತರೆ, ಈಗೊಂದು ಸ್ವಲ್ಪ ಒಂದು ತಿಂಗಳ ಒಂದೂವರೆ ತಿಂಗಳ ಕೆಳಗೆ ಈ ಹಳೆಯ ಫೋಟೋಗಳನ್ನೆಲ್ಲ ಬೀದಿಯಲ್ಲೋ ದೇವಸ್ಥಾನದ ಪಕ್ಕದಲ್ಲೋ ಹಾಕಿಬಿಡ್ತಾರೆ ಅಂತ ಹೇಳಿದ್ರೆ ಒಳ್ಳೆಯದಲ್ಲ ಅನ್ನೋ ರೀತಿಯಲ್ಲಿ ಒಂದು ಸಹಜವಾದ ಒಂದು ವಿಡಿಯೋವನ್ನು ಮಾಡಿಕೊಟ್ಟಿದ್ದೆ. ಅದನ್ನು ನೋಡಿ ಬಹಳ ಜನರಿಗೆ ಅದರ ಮೇಲೆ ತುಂಬ ಪರಿಣಾಮ ಆಗಿದೆ ಅಂತ ಕಾಣುತ್ತೆ. ತುಂಬಾ ರೆಸ್ಪಾನ್ಸ್ ಬಂತು. ಹಾಗೆ ಕೆಲವು ಜನರು ಅದರಲ್ಲಿ ಕೇಳಿದ್ರು, ಅಂದರೆ ಫೋಟೋವನ್ನು, ದೇವರ ಫೋಟೋ ಎಷ್ಟಾದರೂ ಕೂಡ ಅದನ್ನು ಹಾಗೆ ಬೀದಿಯಲ್ಲೋ ಅಥವಾ ಅಲ್ಲಿ ಇಲ್ಲಿ ಹಾಕೋದು ಪಾಪದ ಕೆಲಸ ಅಲ್ವಾ ಅಂತ ಕೇಳಿದ್ರು. ಸೊ ಅದಕ್ಕೆ ಒಂದು ವಿಡಿಯೋ ಮಾಡಿಕೊಡಿ ಅಂತಲೂ ಹೇಳಿದರು. ಅದಕ್ಕೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ಅದೇನಾಗುತ್ತೆ, ನಾವು ತಿಳಿದ ಹಾಗೆ ಕೆಲವು ಪುಸ್ತಕಗಳನ್ನು, ಶಾಸ್ತ್ರ ಸಂಬಂಧಪಟ್ಟ ವಿಚಾರ, ಅದು ಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಪುಸ್ತಕಗಳನ್ನು ಹಾಗೂ ಸ್ವಲ್ಪ ಹಿರಿಯರನ್ನು ಕೇಳಿ ತಿಳ್ಕೊಂಡು ಈ ವಿಡಿಯೋವನ್ನು ತಮ್ಮ ಒಂದು ನಿಲುವಿಗಾಗಿ ಇದನ್ನು ಬಿಡ್ತಾ ಇದ್ದೀನಿ. ಅಂದರೆ ಏನಾಗುತ್ತೆ, ಈ ಫೋಟೋಗಳನ್ನು ಅಲ್ಲಿ ಇಲ್ಲಿ ಬಿಸಾಡೋದ್ರಿಂದ ಅದು ನಾವು ಪೂಜೆ ಮಾಡುವಂತಹದ್ದು ಆಗಿರಲ್ಲ, ಪೂಜೆಗೆ ಯೋಗ್ಯ ಇಲ್ಲದೆ ಇರುವಂತಹದ್ದನ್ನು ಅಥವಾ ಹಳೇದಾಗಿರೋದನ್ನು ಹಾಕುತ್ತಾನೆ. ಸೊ ಹಾಗೆ ಹಾಕಿರುವಾಗ ಅದು ಜಡ ಆಗಿರುತ್ತೆ ಅಥವಾ ನಿರ್ಜೀವ, ಅದರೊಳಗೆ ಯಾವುದೇ ರೀತಿಯಲ್ಲಿ ಒಂದು ಶಕ್ತಿ ಅನ್ನೋದು ಇರಲ್ಲ ಎನ್ನುವಂತಹದ್ದು ಶಾಸ್ತ್ರದ ಪ್ರಕಾರ ತಿಳಿದು ಬಂದಿರುವಂತಹದ್ದು. ಆದರೂ ಕೂಡ ಅದೇನಾಗುತ್ತೆ, ಈಗ ಅದರಲ್ಲಿ ಭಗವಂತನ ಛಾಯೆ ಇರುತ್ತೆ ನೋಡಿ, ಭಗವಂತನ ಚಿತ್ರ, ಆದಮೇಲೆ ನಾವು ಭಕ್ತಿಯನ್ನು ಇಡ್ತೀವಿ. ಸೊ ಯಾವುದೇ ಒಂದು ವಸ್ತು ಕೂಡ ಜಡ ಆದ ಮೇಲೆ ನಾವು ಅದನ್ನು ಪಂಚಭೂತಗಳಲ್ಲಿ ಲೀನ ಆಗಬೇಕು ಅಂತ ಹೇಳ್ತಾರೆ. ಸೊ ಪಂಚಭೂತಗಳಲ್ಲಿ ಲೀನ ಆಗಬೇಕು ಅಂತ, ಪಂಚಭೂತ ನಿಮಗೆ ಗೊತ್ತೇ ಇದೆ, ಆಕಾಶ, ಭೂಮಿ, ಗಾಳಿ, ನೀರು ಮತ್ತು ವಾಯು. ಸೊ ಇದರೊಳಗೆ ಲೀನವಾಗಬೇಕು ಅಂತ ಅಂದರೆ ಅದು ಯಾವುದೋ ರೀತಿಯಲ್ಲಿ ಒಂದು ಮಾಡಬಹುದು, ಮೊದಲನೇದು. ಎರಡನೇದು, ಈಗ ಪಾಪ ವಿಚಾರ ಏನಾಗಿದೆ ಅಂತಂದರೆ, ಪಾಪ ಪುಣ್ಯ ಅಂತದ್ದು ಅನ್ನುವಂತಹದ್ದು ಅದು ಅವರವರ ವೈಯಕ್ತಿಕ ವಿಚಾರ. ಯಾಕಂದರೆ ಅದು ಜಡ ಆಗಿರುವಂತಹದ್ದು ಫೋಟೋ, ಪೂಜೆಗೆ ಯೋಗ್ಯ ಅಲ್ಲದೆ ಇರುವಂತಹದ್ದು. ಸೊ ಹಾಗಾಗಿ ಪಾಪ ಪುಣ್ಯ ಅವರವರ ಮಟ್ಟಿಗೆ ಎಷ್ಟು ಬರುತ್ತೆ ಏನು ಅನ್ನೋದು ಆದರೂ ಕೂಡ ಅದರಲ್ಲಿ ದೋಷ ಇರುತ್ತೆ. ಯಾಕಂದರೆ ಭಗವಂತನ ಛಾಯೆ ಇರುತ್ತೆ ಆ ಫೋಟೋದೊಳಗೆ ಅನ್ನೋ ದೃಷ್ಟಿಯಲ್ಲಿ. ಸೊ ಆ ಛಾಯೆ ಇರುವಂತಹದ್ದನ್ನು ಛಾಯೆ ಇರುವಂತಹದ್ದನ್ನು ಅಲ್ಲಿ ಬಿಸಾಡೋದ್ರಿಂದ ಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅಂದರೆ, ಖಂಡಿತ ಯಾರು ಆ ಥರದ ಫೋಟೋಗಳನ್ನು ತಿಪ್ಪೆಯಲ್ಲೋ ಅಲ್ಲೋ ಬಿಸಾಡಿ ಅಥವಾ ಹಾಕಿ ಬರ್ತಾರೋ ಅವರಿಗೆ ಅಥವಾ ಅವರ ಕುಟುಂಬಕ್ಕೆ ರೋಗ ಬರುತ್ತೆ ಅಂತ ಹೇಳ್ತಾರೆ. ಬರುವಂತಹದ್ದು ಯಾವ ಪ್ರಮಾಣದಲ್ಲಿ ಬರುತ್ತೆ, ಎಷ್ಟು ಬರುತ್ತೆ ಅದು ಗೊತ್ತಾಗೋಲ್ಲ, ಅವರವರ ಅದೃಷ್ಟ ದುರದೃಷ್ಟದ ಮೇಲೆ ಹೋಗುತ್ತೆ. ಆದರೆ ರೋಗ ಖಂಡಿತ ಬರುತ್ತೆ ಅಂತ ಹೇಳ್ತಾರೆ.
ಸೊ ಹಾಗಾಗಿ ಇದು ನಮಗೆ ತಿಳಿದು ಬಂದಿರುವಂತಹ ಅಂಶ ಏನಂದರೆ, ರೋಗವೂ ಕೂಡ ನಮಗೆ ಆ ಒಂದು ಕಾರಣದಿಂದ ಬರಬಾರ್ದಲ್ಲ ಮನೆಯೊಳಗೆ. ಸೊ ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಇನ್ನು ಮುಂದೆ ಅದು ಹಾಗೆ ಅಂದರೆ ಅಲ್ಲಿ ತಗೊಂಡು ಹಾ ಹಾಕೋದು ಈ ಥರದ್ದನ್ನು ಮಾಡಬಾರ್ದು. ರೋಗ ರುಜಿನಾದಿಗಳನ್ನು ನಾವು ಕಟ್ಕೊಬಾರ್ದು, ಇದು ಮೊದಲನೇ ವಿಚಾರ. ಇನ್ನು ತಿಪ್ಪೆಯಲ್ಲಿ ನೋಡಿ, ನಮಗೆ ಇವನ್ನ ಈಗ ಡಾಕ್ಟರ್ಗಳು ಕೂಡ ಹೇಳ್ತಾರೆ, ತಿಪ್ಪೆ ಅಥವಾ ಗಲೀಜಿರೋ ಜಾಗದಲ್ಲಿ ಯಾವುದೇ ಒಂದು ಶ್ವಾಸೋಚ್ಛ್ವಾಸವನ್ನು ಮಾಡೋದ್ರಿಂದ ಕೂಡ ಒಳ್ಳೆಯದಲ್ಲ ಅಂತ ಹೇಳ್ತಾರೆ ಅಲ್ವಾ. ಸೊ ಹಾಗೆ ಅದೆಲ್ಲ ಒಂದಕ್ಕೊಂದು ಸಂಬಂಧಗಳಿರುತ್ತೆ, ನಮ್ಗೆ ಗೊತ್ತಿರಲ್ಲ ಅಷ್ಟೇ, ಆಯಿತಾ. ಎಷ್ಟೋ ಸಲ ನಾವು ಅದನ್ನು ಯೋಚನೆಯಲ್ಲಿ ಅಥವಾ ಗ್ರಹಿಕೆಗೆ ತಗೊಳ್ಳಲ್ಲ, ಅದ್ರ ಪಾಡಿಗೆ ಅದು ನಾವು ನೋಡಿಕೊಂಡು ಸುಮ್ಮನೆ ಇರ್ತೀವಿ. ಸೊ ಹಾಗೆ ಪಾಪ ಪುಣ್ಯದ ವಿಚಾರ ಬಂದಾಗಲೂ ಕೂಡ ಇದು ಜಡ ವಸ್ತು ಆಗಿರೋದ್ರಿಂದ ಪಾಪಕ್ಕಿಂತ ಹೆಚ್ಚಿಗೆ ರೋಗ ಪ್ರಾಪ್ತಿಯಾಗುತ್ತೆ. ಅಷ್ಟೇ ಅಲ್ಲ, ಅವ್ರು ಹೇಳೋದೇನೆಂದರೆ ಗಲೀಜು ಜಾಗದಲ್ಲಿ ಇವನ ಭಗವಂತನ ನಾಮಸ್ಮರಣೆ ಕೂಡ ಒಳ್ಳೇದಲ್ಲ ಅಂತ ಹೇಳ್ತಾರೆ, ಮಾಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ನೋಡಿ, ಮನೆಯಲ್ಲಿ ನಾವು ದೇವ್ರ ಪೀಠವನ್ನು ಇಡ್ತೀವಲ್ಲ, ದೇವ್ರ ಪೀಠವನ್ನು ಚೊಕ್ಕದಾಗಿಡಬೇಕು ಅಂತ ಹೇಳ್ತಾರೆ, ಶುದ್ಧವಾಗಿಡಬೇಕು. ದೇವರ ಪೂಜೆಯನ್ನು ಮಾಡುವಾಗ ಮನುಷ್ಯ ಶುದ್ಧಿಯಾಗಿ ಸ್ನಾನ ಮಾಡಿ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ ಅಲ್ವಾ. ಅದಕ್ಕೆಲ್ಲ ಶಾಸ್ತ್ರಗಳು ಒಂದಕ್ಕೊಂದು ಒಂದಕ್ಕೊಂದು ಸಂಬಂಧಗಳಿರುತ್ತೆ. ಸೊ ಹಾಗೆ ಆ ಒಂದು ಕಾರಣದಿಂದ ನಾವು ಈ ವಿಗ್ರಹ ಇರಲಿ ಅಥವಾ ಫೋಟೋ ಇರಲಿ ಹಾಗೆ ಮಾಡೋದು, ರೋಗ ರುಜಿನಾದಿಗಳನ್ನು ಮನೆಗೆ ತಂದುಕೊಳ್ಳೋದಾಗಲಿ, ಆ ಒಂದು ಪಾಪಕರ್ಮ ಅಂತ ಕೂತರೂ ಕೂಡ ಅದು ನಮಗೆ ಬರುವಂತಹದ್ದೇನು ಒಳ್ಳೆಯದಲ್ಲ. ಯಾಕಂದ್ರೆ ಸಮಾಜ ಶುದ್ಧವಾಗಿರಬೇಕು, ಎಲ್ಲರ ಮನೆಯೂ ಆರೋಗ್ಯವಾಗಿ ಸುಖವಾಗಿರಬೇಕು ಅನ್ನುವಂಥ ಒಂದು ಆಶಾ ಭಾವನೆ ನಮ್ಮಲ್ಲಿರುತ್ತೆ ನೋಡಿ. ಸೊ ಆ ಒಂದು ಕಾರಣದಿಂದ ಇನ್ನು ಮುಂದೆ ಅದು ಹಾಗೆ ಆಗದೇ ಇರುವ ಹಾಗೆ ನಾವು ನೋಡ್ಕೊಳ್ಳೋಣ. ಅಷ್ಟೇ ಅಲ್ಲ, ಈಗಾಗಲೇ ಬಿಟ್ಟಿರೋ ವಿಡಿಯೋ ತುಂಬ ಪ್ರಮಾಣದಲ್ಲಿ ಇದನ್ನು ಜನರು ಅದನ್ನು ಇಷ್ಟಪಟ್ಟು ಮತ್ತು ಫೋನ್ ಮಾಡಿ ಕೇಳಿದ್ದಾರೆ. ಏನಂದರೆ ಬಹಳ ಅನುಕೂಲ ಆಯಿತು, ಸಮಾಜದಲ್ಲಿ ಆಗಬೇಕಾಗಿತ್ತು ಈ ಥರದ್ದು, ಇಷ್ಟು ವರ್ಷದಿಂದ ಹೇಗೇಗೋ ಬಂದುಬಿಟ್ಟಿದೆ, ಇನ್ನು ಮುಂದೆ ಮಾಡಬಾರ್ದು ಅಂತ ಒಂದು ಎಷ್ಟೋ ಜನರು ಇಲ್ಲ ನಮ್ಗೆ ಗೊತ್ತಿಲ್ಲದೆ ಇಟ್ಬಿಟ್ಟಿದ್ವಿ ಅಂತ ತಪ್ಪು ಕೂಡ ಅವ್ರು ಒಪ್ಕೊಂಡಿದ್ದಾರೆ. ಸೊ ಈ ಒಂದು ಕಾರಣದಿಂದ ಅದನ್ನು ಕ್ಲೀನ್ ಮಾಡುವಂಥ, ಮೀನ್ಸ್ ಆ ಫೋಟೋಗಳನ್ನು ಅಲ್ಲಿ ಬೇ ಇದ್ದಿದ್ದ ಫೋಟೋಗಳನ್ನು ತಂದು ಕ್ಲೀನ್ ಮಾಡುವಂಥ, ಅಂದರೆ ಕಟ್ಟು ಬಿಚ್ಚಿ ಅದನ್ನು ನೀರಲ್ಲಿ ಮುಳುಗಿಸಿ ಮಾಡುವಂಥ ಪ್ರಕ್ರಿಯೆ ಕೂಡ ತುಂಬ ಕಡೆ ನಡೀತಾ ಇದೆ ಅಂತ ಗೊತ್ತಾಗಿದೆ. ಇಲ್ಲಿ ಪೀಣ್ಯ ಈ ಕಡೆಗೆಲ್ಲ ಕೆಲವು ಹುಡುಗರು ಐದಾರು ಜನರು ಟೀಮ್ ಮಾಡಿಕೊಂಡ್ರು, ಯಂಗ್ಸ್ಟರ್ಸು ಮೇನಾಗಿ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹಳ ಒಂದು ಉತ್ತಮವಾದ ಬೆಳವಣಿಗೆ. ಹಾಗೆ ಎಲ್ಲ ಏರಿಯಾಗಳಲ್ಲಿ ಇದಾಗಲಿ, ಇನ್ನು ಮುಂದೆ ಯಾವುದೇ ದೇವಸ್ಥಾನ ರಸ್ತೆಯ ಪಕ್ಕದಲ್ಲಿ ದೇವಸ್ಥಾನ ದೇವರ ಫೋಟೋಗಳ ಅಥವಾ ಸಂಬಂಧಪಟ್ಟ ಯಾವುದೂ ಕೂಡ ನಮ್ಮ ಧರ್ಮ ಧಾರ್ಮಿಕ ಸಂಬಂಧಪಟ್ಟಿದ್ದಾಗಲಿ ಏನು ಇರಬಾರದು ಅನ್ನುವ ಒಂದು ಉದ್ದೇಶಕ್ಕೆ ಮತ್ತೊಮ್ಮೆ ಜನರು ಕೂಡ ಕೇಳಿಕೊಂಡಿದ್ದಕ್ಕೆ ಈ ವಿಚಾರವಾಗಿ ಈ ವಿಡಿಯೋವನ್ನು ಮಾಡಿಕೊಡ್ತಾ ಇದ್ದೇನೆ. ಹಾಗೆ ಪಂಚಭೂತಗಳಲ್ಲಿ ಇದು ಲೀನವಾಗಬೇಕು ಅಂತಂದರೆ ಯಾವುದು ಅನ್ನೋದು ಒಂದು ಸಮ ಸುಮಾರು ಜನರು ಕೇಳಿದ್ರು, ತುಂಬ ಜನರು. ಈ ಪಂಚಭೂತಗಳು ಅಂತಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಹೇಳಿದ್ನಲ್ಲ ಆಲ್ರೆಡಿ, ನೀರು, ಗಾಳಿ. ನಮಗೆ ಇಲ್ಲಿ ಸಿಗುವಂತಹದ್ದು ಈಗ ಫೋಟೋಗಳನ್ನು ಬಿಚ್ಚಿ ಆ ಗ್ಲಾಸು ಇತ್ಯಾದಿಗಳನ್ನು ಸಪ್ರೇಟ್ ಮಾಡಿ ಅದನ್ನು ಡ್ರೈ ವೇಸ್ಟಿಗೆ ಹಾಕಿಬಿಡ್ಬೋದು. ಅದನ್ನು ನಾವು ಇದು ಮಾಡಬೇಕಂತೇನಿಲ್ಲ. ಸೊ ಮುಂದ್ಗಡೆ ಫ್ರಂಟಲ್ಲಿ ದೇವರ ಚಿತ್ರ ಇರುತ್ತೆ ನೋಡಿ, ಆ ಚಿತ್ರ ಭಾಗವನ್ನು ಮಾತ್ರ ನೀರಲ್ಲಿ ಮುಳುಗಿಸ್ಬೋದು. ಮುಳುಗಿಸಿ ಅದು ಫುಲ್ಲು ಮುದ್ದೆ ಆದಮೇಲೆ ಗಿಡಗಳಿಗೆ ಹಾಕ್ಬಿಡ್ಬೋದು. ಎರಡನೇದು, ಈ ವಿಗ್ರಹಗಳೆಲ್ಲ ಇರುತ್ತಲ್ಲ, ಸಣ್ಣ ಸಣ್ಣದು ಗಿಫ್ಟ್ ಕೊಟ್ಟಿರ್ತಾರೆ, ಆ ಥರದ್ದು ಭಗ್ನ ಆಗಿರುತ್ತೆ, ಹದೆಗಳಾಗಿರುತ್ತೆ, ಹಳೇದಾಗಿರುತ್ತೆ, ಅದನ್ನು ದೊಡ್ಡ ನದಿಯಲ್ಲಿಯೂ ಕೂಡ ಹಾಕಬಹುದು ಅಂತ ಹೇಳ್ತಾರೆ. ಸೊ ನದಿಯಲ್ಲಿ ಏನಾಗುತ್ತೆ, ಅದು ಕಾಲಾಂತರದಲ್ಲಿ ಭೂಮಿಯಲ್ಲಿ ಸೇರಿಕೊಂಡು ಹೋಗ್ಬಿಡುತ್ತೆ. ಅಥವಾ ಮನೆಯಲ್ಲಿಯೇ ಅಂಗಳದಲ್ಲೋ ಪಾಟ್ಗಳ ಕೆಳಗೋ ಅದನ್ನು ಕೂಡ ಹೂತು ಕೂಡ ಇಡಬಹುದು, ಅದರಿಂದ ದೋಷ ಇಲ್ಲ ಅಂತ ಗೊತ್ತಾಗಿದೆ. ಸೊ ಹೀಗೆ ನೆಲದಲ್ಲಿ ಹೂಳೋದು ಒಂದು, ನೀರಲ್ಲಿ ಹಾಕೋದು ಒಂದು. ಇದು ನಮಗೆ ಯಾಕೆಂದರೆ ಸಿ ನೋಡಿ, ಇನ್ನೊಂದು ಹೇಳ್ತೇನೆ, ಎಂಥದೇ ಮಹಾನ್ ಪುರುಷರು ದೈವಾಂಶ ಸಂಭೂತರು ಕೂಡ ನಮ್ಮ ಜನ್ಮದಲ್ಲಿ ಅಥವಾ ನಮ್ಮ ಭೂಮಿಯ ಮೇಲೆ ಹುಟ್ಟಿ ಬರ್ತಾರೆ. ಅವರೂ ಕೂಡ ಒಂದಿನ ಅಂತ್ಯ ಆದವಾಗ ಅವ್ರನ್ನೇನು ಮಾಡ್ತೀವಿ ನಾವು? ಇಲ್ಲ ಸುಡ್ತೀವಿ ಅಥವಾ ಹೂಳ್ತೀವಿ ಅಲ್ವಾ? ಸೊ ಎರಡೂ ಕೂಡ ಶಾಸ್ತ್ರಸಮ್ಮತವೇ. ಆದ್ದರಿಂದ ಇವನ್ ಫೋಟೋಗಳನ್ನು ಕೂಡ ಆ್ಯಕ್ಚುಲಿ ಸುಡ್ಲೂಬಹುದು ಅಂತ ಹೇಳ್ತಾರೆ. ಅದು ಪಂಚಭೂತಗಳಲ್ಲಿ ಏನಾಗಬೇಕು ಅಂತ ಹೇಳಿ. ಸೊ ಆದರೆ ಕೆಲವೊಮ್ಮೆ ಮನಸ್ಸು ಬರದೇ ಇರಬಹುದು, ಅದಕ್ಕೆ ಬದಲಿ ವ್ಯವಸ್ಥೆ ಇದೆಯಲ್ಲ, ಇದ್ದಿದ್ದರಿಂದ ಹೀಗೆ ಕಟ್ಟು ಬಿಚ್ಚಿ ಗ್ಲಾಸನ್ನು ಸಪ್ರೇಟ್ ಮಾಡಿ, ಕಟ್ಟಿಗೆ ಭಾಗವನ್ನು ಸಪ್ರೇಟ್ ಮಾಡಿ, ಆ ಮುಂಭಾಗದಲ್ಲಿರುವಂಥ ಚಿತ್ರ ಮಾತ್ರ ಅಥವಾ ನೀರಲ್ಲಿ ಮುಳುಗಿಸೋದು ಅಥವಾ ನೆಲದಲ್ಲಿ ಹೂಳೋದು, ಈ ಥರದ್ದನ್ನು ಮಾಡೋದ್ರಿಂದ ಒಂದು ಪ್ರಮಾಣದಲ್ಲಿ ಅದು ಸರಿಯಾದ ಕ್ರಮ ಅಂಥೇಳಿ ನಮಗೆ ಗೊತ್ತಾಗಿರುವಂತಹದ್ದು. ಇದನ್ನು ಮುಂದೆ ಇದನ್ನೆಲ್ಲರೂ ಕೂಡ ಹೀಗೆ ಅನುಸರಿಸೋಣ. ಮುಂದೆ ಈ ಥರ ಸಮಾಜದಲ್ಲಿ ಅದೊಂದು ಎಲ್ಲ ಕಡೆ ಕಾಣುವ ಹಾಗೆ ಆಗದೇ ಇರಲಿ, ನಮ್ಮ ಭಗವಂತ ನಮ್ಮ ಮನೆಯಲ್ಲೇ ಇರಲಿ ಎನ್ನುವ ಕಾರಣದಿಂದಾಗಿ ಈ ಬಹಳ ಜನರ ಒಂದು ಅಪೇಕ್ಷೆಯ ಮೇರೆಗೆ ತಿರುಗಿ ಈ ವಿಡಿಯೋವನ್ನು ಮಾಡಿ ಬಿಡ್ತಾ ಇದ್ದೇನೆ. ಸಂಬಂಧಪಟ್ಟ ಹಾಗೆ ಇನ್ನೂ ಕೂಡ ಸುಮಾರು ಜನರು ಇನ್ನೂ ಕೇಳ್ತಾ ಇದ್ದಾರೆ, ಅದನ್ನು ಕೂಡ ಮುಂದಿನ ದಿನದಲ್ಲಿ ನೋಡೋಣ. ಸೊ ಹಾಗಾಗಿ ತಾವುಗೆಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಒಂದು ಭಾವನೆಯಿಂದ ಇವತ್ತಿನ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ.